ಇನ್ಕ್ಲೂಡಿಂಗ್ ಅಂದರೆ ನಾನು ಪ್ರಾಬ್ ಬಿಗಿನಿಂಗಿಂದ ಹೇಳ್ಕೊತ ಇದ್ದೀನಿ ಅವ್ರ ಇಂಟರ್ನಲ್ಲಿ ಏನೂ ಕ್ಲಾಶ್ ಇದೆ ಅಲ್ಲ ಯಾವಾಗ ಸರ್ಕಾರ ಬಂತು ಅವತ್ತಿಂದ ಇದೆ ಹೀಗಾಗಿ ಅದು ನಿಗೋಡಿದೆ ಇದು ಐದು ವರ್ಷ ಸಿದ್ದರಾಮಯ್ಯ ಐದು ವರ್ಷ ಇರ್ತಾರೋ ಮತ್ತು ಮಧ್ಯದಲ್ಲಿ ತೆಗಿತಾರೋ ಇದು ಹೈಕಮಾಂಡು ಅದಕ್ಕೆ ಕ್ಲಿಯರಿಟಿ ಏನೂ ಹೇಳ್ತಾ ಇಲ್ಲ ಸಿದ್ದರಾಮಯ್ಯ ಐದು ವರ್ಷ ಇರಬೇಕು ಅನ್ನುವಂಥದ್ದು ಒಂದು ಸಿಗ್ನಲ್ ಕೊಡಬೇಕು ಅನ್ನೆಸರಿ ಇನ್ಸ್ಟೇಬಲ್ ಗೌರ್ಮೆಂಟ್ ಏನಾಗುತ್ತೆ ಇನ್ಸ್ಟೇಬಲ್ ಆಗುತ್ತೆ ಸಿದ್ದರಾಮಯ್ಯವ್ರಿಗೆ ಕೈಗಳನ್ನು ಕಟ್ಟಿ ಹಾಕುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಒಂದು ಯಾವುದೋ ಒಂದು ಕ್ಲಿಯರಿಟಿ ಇರಬೇಕು ಒಬ್ಬ ಮುಖ್ಯಮಂತ್ರಿ ಇದ್ದಂಥವ್ರಿಗೆ ಮತ್ತೊಬ್ಬರಿಗೆ ಇಲ್ಲಿ ಇದೇನು ಅತಂತ್ರವಾದಂಥ ಪರಿಸ್ಥಿತಿ ಆಗೋದ್ರಿಂದ ಅದು ಸರ್ಕಾರಕ್ಕೂ ಡ್ಯಾಮೇಜ್ ಆಗ್ತದೆ ಅಷ್ಟೇ ಅಲ್ಲ ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ ಹೀಗಾಗಿ ಈ ಇಂಟರ್ನಲ್ ಕ್ಲಾಶಿಸ್ ಅದಲ್ಲ ಇದರಿಂದ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಯಾವಾಗಲೂ ನಾನು ಮೊದಲಿಂದ ಹೇಳ್ಕೊಂಡು ಬಂದಿದ್ದೀನಿ ಅದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಇದ್ರ ಬಗ್ಗೆ ಒಂದು ದೃಢವಾದಂಥ ನಿರ್ಧಾರ ಕೈ ಎಸ್ ಆರ್ ನೋ ಅದು ಹೇಳಬೇಕಾದ್ರೆ ಇದು ಹೇಗೆ ಡಿಬೇಟ್ ನಡೀತಾ ಇದೆ ಇದು ಮೊದಲೇ ಒಂದು ಡಿ ಸಿ ಎಮ್ ಇದು ಮೂರು ಡಿ ಸಿ ಎಮ್ ನಾಲ್ಕು ಡಿ ಸಿ ಎಮ್ಮು ಐದು ಡಿ ಸಿ ಎಮ್ಮು ಈಗ ಮುಖ್ಯಮಂತ್ರಿ ಬದಲಾವಣೆ ಇದೆಲ್ಲ ಗೊಂದಲ ಗೊಂದಲ ನಿರ್ಮಾಣ ಆಗೋದ್ರಿಂದ ಇನ್ಸ್ಟೇಬಲ್ ಗೌರ್ಮೆಂಟು ಅದರಿಂದ ಆಡಳಿತ ವ್ಯವಸ್ಥೆ ಹದಗೆಟ್ಟು ಸಮುದಾಯದ ಅದಕ್ಕೆ ಅದಕ್ಕೆ ನಾ ಹೇಳಿದ್ರೆ ಯಾರ್ಯಾರು ಮನಸ್ಸಲ್ಲಿ ಏನಿದೆ ಅನ್ನೋದು ಬೇರೆ ಬೇರೆ ಮುಖಾಂತರ ಹೇಳೋಕೆ ಚಾಲೋಕೆ ಇವಲ್ಲ ನೇರವಾಗಿ ಅವರ ಮಾತಾಡ್ಬೇಕು ಮ್ಯಾಲಕ್ಕೆ ದಿಲ್ಲಿ ಹೋಗಿ ಮಾತಾಡಲಿ ಅದು ಬಿಟ್ಟು ಇದು ಆಗೋದ್ರಿಂದ ಏನಾಗ್ತದೆ ಒಂದು ಪಾರ್ಟಿ ವ್ಯವಸ್ಥೆಯೊಳಗೆ ಸರ್ಕಾರದ ವ್ಯವಸ್ಥೆ ಒಳಗೆ ಆಡಳಿತಾಗ್ತದೆ ಅದಕ್ಕಾಗಿ ನೋಡ್ರಿ ನೋಡ್ರಿ ಅಲ್ಲ ನಾವು ಕಾಂಗ್ರೆಸ್ ಇದ್ರೆ ಇವೆಲ್ಲ ಒಳಗಿನ ಗುಟ್ಟು ಕುರ್ತಾಕವು ಅವನು ಆ ಒಳಗಿನ ಗುಟ್ಟು ಒಳಗಿರ್ತಾವೆ ನಾವು ಅಲ್ಲಿ ಹೋದಾಗ ಬರ್ತಾ ಬಿಡ್ತಾವ್ರೆ ಎಲ್ಲ ನಮ್ಮ ಮುಂದೆ ಆಗಿರ್ತಾವೆ ಎಲ್ಲ ವ್ಯವಹಾರ ಇಲ್ಲ ಆಗೋದಿಲ್ಲ ಅವಾಗೂ ಈ ಗುದ್ದಾಟ ಇದ್ದೇ ಇತ್ತು ಈಗ ಗುದ್ದಾಟು ಅಷ್ಟೇ ನಾವು ಒಂದು ಹೇಳಿದಲ್ರಿ ನಾ ಬಿ ಜೆ ಪಿ ಆಪರೇಷನ್ ತಮ್ಮಲ್ಲ ಮತ್ತೊಂದು ಏನೂ ಮಾಡೋದು ಬೇಕಾಗಿಲ್ಲ ಆ ಕಾಂಗ್ರೆಸ್ ಪಾರ್ಟಿ ಒಳಗಿರುವಂಥ ಒಳ ಬೇಗುದು ಏನಿದಲ್ಲ ಮತ್ತು ಶಾಸಕರ ಅಸಮಾಧಾನ ಇದರಿಂದ ಇಫೆಕ್ಟ್ ಆಗುತ್ತೆ ಸರ್ಕಾರಕ್ಕೆ ಅದಕ್ಕೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ ಅಲ್ಲ ಕೊನೆ ಇದಿಲ್ಲ ಹಿಂದೆ ಹಿಂದಿನ ಅವಧಿಯಲ್ಲಿ ಮೊದಲೇ ದಿವಸದಿಂದ ಕೊನೆಯವರೆಗೂ ಎಲ್ಲೆಗೆ ಇದ್ದರು ಅದರಲ್ಲಿ ಏನು ಇವು ಕಾಮನ್ ಇಲ್ಲಿ ಅಸೆಂಬ್ಲೀಲಿ ನೋಡಿದ್ದೇವೆ ಅಲ್ಲಿ ನೋಡ್ತಾ ಇದ್ದೇವೆ ಅಷ್ಟೇ ಏನು ಬದಲಾವಣೆ ನಮಗೇನು ಅನಿಸಿಲ್ಲ ಅದಕ್ಕೆ ನಾಳೆ ಈ ಗ್ಯಾರಂಟಿ ಯೋಜನೆಯಿಂದ ಗ್ಯಾರಂಟಿ ಯೋಜನೆಯಿಂದ ಇಲೆಕ್ಷನ್ದಲ್ಲಿ ಏನೋ ಲಾಭ ಆಗ್ತದೆ ಅಂತ ತಿಳ್ಕೊಂಡಿದ್ರು ಲಾಭ ಆಗಲಿಲ್ಲ ಅದಕ್ಕಾಗಿ ಕಾಂಗ್ರೆಸ್ಸಿನ ಶಾಸಕರು ಹೇಳಕ್ಕೆ ಚಾಲು ಮಾಡ್ಯಾರ ಈ ಗ್ಯಾರಂಟಿ ಯೋಜನೆ ವಾಪಸ್ ತೊಗೊಳ್ರಿ ಅದರಿಂದ ನಮ್ಗೆ ರಾಜಕೀಯವಾಗಿ ಏನೂ ಲಾಭ ಆಗಿಲ್ಲ ನಮ್ಗೆ ಹೆಚ್ಚಿಗೆ ಬರ್ತಾವ ಬರ್ತಾವಂತ ತಿಳ್ಕೊಂಡಿದ್ವಿ ಬಂದಿಲ್ಲ ಅದಕ್ಕೆ ಇದು ವಾಪಸ್ ತೊಗೊಳ್ರಿ ಅಂತ ಅವರೇ ಸ್ಟಾರ್ಟ್ ಮಾಡಿದ್ದಾರೆ ಹೀಗಾಗಿ ಇದನ್ನು ಅದನ್ನು ಅವರು ಆಲೋಚನೆ ಮಾಡಬೇಕು ಅಲ್ಲೇನು ಖಜಾನೆ ಖಾಲಿ ಆಗ್ತಾ ಇದೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಹೋಗಿ ಖಜಾನೆ ಖಾಲಿ ಆಗ್ತಾ ಆಗ್ತಾಯಿರೋದ್ರಿಂದ ಇವತ್ತೇನಾಗಿದೆ ಅದು ವರಮಾನ ಜಾಸ್ತಿ ಮಾಡಿಕೊಡೋ ಸಲುವಾಗಿ ಈಗ ಡೀಸೆಲು ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದರು ಈಗ ಹಾಲಿನ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ ಬಸ್ಸಿಂದ ರಾಮಲಿಂಗಾರೆಡ್ಡಿಯವರು ಹೇಳಿದರು ಬಸ್ ದರವನ್ನು ನಾವು ಏರಿಕೆ ಮಾಡ್ತೀವಿ ಪ್ರಯಾಣಿಕರ ದರ ಏರಿಕೆ ಮಾಡ್ತೀವಿ ಅಂತ ಹೇಳಿದರು ಅಂದರೆ ಏರಿಕೆ ಹಾಕೊಂಡು ಈಗ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಯಾವುದೋ ಒಂದು ಡೀಲ್ ಮಾಡ್ಕೊಳ್ಳೋಕೆ ಹೋದರೆ ಅಫಿಡವಿಟಿಂದ ಸಣ್ಣದೊಂದು ಅಫಿಡೇವಿಟ್ ಇಟ್ಕೊಂಡು ಎಲ್ಲೇ ಮೊಡಕೇಜ್ ಮಾಡ್ತಾರೆ ಬ್ಯಾಂಕ್ನಾಗ ಸಾಲ ತೊಳೋಕ್ಕೆ ಅದನ್ನು ಹಿಡ್ಕೊಂಡು ಯಾವುದಕ್ಕೂ ಹೋಗಿರಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ ಹಿಂದೆ ಯಾವಾಗೂ ಇಷ್ಟ ದೊಡ್ಡ ಪ್ರಮಾಣದಲ್ಲಿ ಆಗಿರಲಿಲ್ಲ ಜನ ಜನಸಾಮಾನ್ಯರು ಮಧ್ಯಮ ವರ್ಗದವರು ಬಡವರು ಇದನ್ನು ಸಫರ್ ಆಗ್ತಾ ಇದ್ದಾರೆ ಇದು ಅರ್ಥ ತೇರಿಲ್ಲ ಹೀಗಾಗಿ ಇವತ್ತು ಕಾಂಗ್ರೆಸ್ನಲ್ಲಿದ್ದಂಥ ಶಾಸಕರೇ ಚಾಲು ಮಾಡಿದ್ದಾರೆ ಇದು ಈ ಖಜಾನೆ ಖಾಲಿ ಆಗ್ತಾಯಿದೆ ಈ ಗ್ಯಾರಂಟಿ ಯೋಜನೆಯಿಂದ ನಮ್ಗೆ ತೊಂದರೆ ಆಗಿದೆ ಅಂತ ಅವರೇ ಹೇಳಕ್ಕೆ ಚಾಲು ಮಾಡಿದ್ದಾರೆ ಅದಕ್ಕೆ ಇದನ್ನ ಆಲೋಚನೆ ಯಾಕಂದರೆ ಸಿದ್ದರಾಮಯ್ಯನವರು ಅನುಭವ ಇದ್ದಂಥವ್ರು ಹದಿನೈದು ಬಜೆಟ್ ಮಂಡನೆ ಮಾಡಿದಂಥವ್ರು ಇದು ಕಾನ್ಸಿಕ್ವೆನ್ಸ್ ಅವರು ವಿಚಾರ ಮಾಡಿಕೊಂಡು ಇದ್ರ ಬಗ್ಗೆ ಅವ್ರು ನಿರ್ಧಾರ ಕೈಕೊಳ್ಬೇಕಾಗಿದೆ ಸರಿಯಾದ ನಿರ್ಧಾರ ಕೈಕೊಳ್ಬೇಕು ಅಂದರೆ ಇವತ್ತು ಜನರ ಮೇಲೆ ಭಾರ ಆಗಲಿಕ್ಕೆ ಸಾಧ್ಯ ಇಲ್ಲ